ಇನ್ನು ಯಾರಿಗೂ ಗೊತ್ತಿಲ್ಲ. He's given 164 statement with in front of the judge. ನಿನ್ಗೆ ಹೆಂಗೆ ಗೊತ್ತಾಯ್ತು? ದಂಗೆ ಏಳಿಸ್ತೀಯಾ? ಜನರನ್ನು ದಂಗೆ ಏಳಿಸ್ತೀಯಾ? ಟೆರರಿಸಮ್ ಮಾಡ್ತೀಯಾ? ಧರ್ಮದ ಎಗೇನ್ಸ್ಟ್ ಟೆರರಿಸಮ್ ಮಾಡ್ತೀರಾ? ಧರ್ಮಸ್ಥಳದ ಎಗೇನ್ಸ್ಟ್ ಟೆರರಿಸಮ್ ಮಾಡ್ತೀರಾ? It is more dangerous than terrorism. ಅವರು ಹೊರಗಡೆಯಿಂದ ಬಂದು ಒಂದು ಬಾಂಬ್ ಹಾಕಿ ಎರಡು ಜನ ಕೊಂದು ಸಾಯಿಸ್ತಾರೆ. ನೀವು ಹಿಂದೂ ಧರ್ಮದ ನಂಬಿಕೆಯನ್ನೇ ಕೊಲ್ಲಿಕ್ಕೆ ಬಂದಂಥವ್ರು, ಮುಚ್ಚಲಿಕ್ಕೆ ಬಂದಂಥವ್ರು. ಮಾತಾಡಿದ್ರೆ ಪಾಕಿಸ್ತಾನ್, ಅಫ್ಘಾನಿಸ್ತಾನ್. ಅಲ್ಲಿರ್ಲಿಕ್ಕೂ ನಾಲಾಯಕ್ ನನ್ನ ಮಕ್ಕಳು ನೀವು. ಅಲ್ಲಿರ್ಲಿಕ್ಕೂ ನಾಲಾಯಕಲ್ಲ ನೀವು. ಈ ದೇಶದಲ್ಲಿ ಬಿಡಿ, ಆ ದೇಶದಲ್ಲಿ ಇರ್ಲಿಕ್ಕೂ ನಾಲಾಯಕ್ ನನ್ನ ಮಕ್ಕಳು ನೀವು. ಹೌದಾ? ಜೀವಂತ ಸಾಕ್ಷ್ಯ. ನಾನು ಮೂರು ಜನರನ್ನು ನಾಳೆ ತಂದು ಕೂರಿಸ್ತೀನಪ್ಪ. ನಮಗೆ ಗೊತ್ತಿದೆ ಸಮೀರ್ MD ಅವರ ಅಪ್ಪ ಅವನಲ್ಲ, ಬೇರೆಯವನಂತ ನನಗೆ ಗೊತ್ತಿದೆ. ಒಂದಿನ ನಾನು ತೋರಿಸ್ತೀನಿ. ಒಪ್ಕೋ, ಹೇಳೋ ನಿನ್ನ ಅಪ್ಪ ಹರಾಮ್ಕೋರ್ ಅಂತ.